Modi ಮೊದಲ ಸಂಪುಟ ಸಭೆಯಲ್ಲಿ ಮಹತ್ವದ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಪಿಎಂ ಆವಾಸ್ ಯೋಜನೆಯಲ್ಲಿ 3 ಕೋಟಿ ಮನೆಗಳ ನಿರ್ಮಾಣ ಹಾಗೂ ಮುಂದಿನ 5 ವರ್ಷಗಳಲ್ಲಿ ಇದು ಪೂರ್ಣಗೊಳಿಸುವಂತ ಗುರಿಯನ್ನ ಹೊಂದಲಾಗಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ 3 ಕೋಟಿ ಮನೆಗಳ ನಿರ್ಮಾಣ, 5 ವರ್ಷಗಳಲ್ಲಿ ಈ ಮನೆಗಳನ್ನು ನಿರ್ಮಾಣ ಮಾಡುವಂತ ಗುರಿಯನ್ನ ಹೊಂದಲಾಗಿದೆ. ಇನ್ನೊಂದು ಉಚಿತ ವಿದ್ಯುತ್ ಸಂಪರ್ಕವನ್ನ ನೀಡುವಂತ ವ್ಯವಸ್ಥೆ, ದೇಶದ ಜನತೆಗೆ ಉಚಿತ ವಿದ್ಯುತ್ ಸಂಪರ್ಕ, ಸೂರ್ಯಘರ್ ಯೋಜನೆ ಅಡಿಯಲ್ಲಿ ಉಚಿತ ವಿದ್ಯುತ್, ದೇಶದ ಬಡವರು ರೈತರ ಕಲ್ಯಾಣಕ್ಕೆ ಮೊದಲ ಆದ್ಯತೆ. 4.21 ಕೋಟಿ ರೈತರ ಖಾತೆಗೆ ಕಿಸಾನ್ ಸಮ್ಮಾನ್ ಯೋಜನೆಯ ಹಣವನ್ನ ಜಮೆ ಮಾಡಲಿಕ್ಕೂ ಕೂಡ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಮೋದಿ ನಿವಾಸದಲ್ಲಿ ನಡೆದಂತ ಸಂಪುಟ ಸಭೆಯಲ್ಲಿ ಈ ನಿರ್ಧಾರ. ಈಗಾಗಲೇ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇರಲಿಲ್ವಾ ಅಂತ ಕೇಳಿದ್ರೆ ಇತ್ತು, ಆದರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮನೆಗಳ ನಿರ್ಮಾಣದ ವಿಚಾರ ನಿರ್ಧಾರ ಮಾಡಿರಲಿಲ್ಲ. ಮೊದಲ ಕ್ಯಾಬಿನೆಟ್ ಸಭೆಯಲ್ಲಿಯೇ ಇಂಥದ್ದೊಂದು ತೀರ್ಮಾನ ಪ್ರಕಟವಾಗಿದೆ. 3 ಕೋಟಿ ಮನೆಗಳ ನಿರ್ಮಾಣ, ಯಾರು ವಸತಿ ರಹಿತರಿದ್ದಾರೋ, ನಿರ್ಗತಿಕರಿದ್ದಾರೋ ಅಥವಾ ಬಡವರಿದ್ದಾರೋ, ಈಗಲೂ ಕೂಡ ಗುಡಿಸಲು ಜೋಪಡಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೋ ಅಂಥವರಿಗೆ ಅವಕಾಶವನ್ನ ಕಲ್ಪಿಸುವ ನಿಟ್ಟಿನಲ್ಲಿ ಈ ತೀರ್ಮಾನ. ಉಚಿತ ಕರೆಂಟ್ ನೋಡಿ, ಇದು ಒಂದು ಸ್ವಲ್ಪ ಡಿಬೇಟ್ ಮಾಡುವಂಥ ವಿಷಯ. ಮೊದಲು ದೆಹಲಿಯ ಸರ್ಕಾರ, ಆಮ್ ಆದ್ಮಿ ಪಕ್ಷದ ಸರ್ಕಾರ ಉಚಿತ ವಿದ್ಯುತ್ ಕೊಟ್ಟಾಗ ಅನೇಕರು ಟೀಕಾ ಪ್ರಹಾರವನ್ನ ಮಾಡಿದ್ರು. ಆ ನಂತರದಲ್ಲಿ ಗೃಹ ಜ್ಯೋತಿ ಯೋಜನೆಯಲ್ಲಿ ಕರ್ನಾಟಕದಲ್ಲಿಯೂ ಕೂಡ ಉಚಿತ ವಿದ್ಯುತ್ ಕೊಟ್ಟಾಗ ಅನೇಕರು ಅನೇಕ ಕೊಂಕು ಮಾತುಗಳನ್ನ ಮಾಡಿದ್ರು, ರಾಜ್ಯ ಸರ್ಕಾರವನ್ನ ಟೀಕಿಸುತ್ತಾ ಇದ್ರು. ಆದರೆ ಇದೀಗ ಕೇಂದ್ರ ಸರ್ಕಾರವೇ, ಯಾವ ಸರ್ಕಾರದ ಭಾಗವಾಗಿದ್ದಾರೋ ಬಿಜೆಪಿಯ ಮುಖಂಡರುಗಳು ಟೀಕೆ ಮಾಡ್ತಾ ಇದ್ರು ಉಚಿತ ವಿದ್ಯುತ್ ಬಗ್ಗೆ. ಇದೀಗ ಕೇಂದ್ರವೇ ಸೂರ್ಯಘರ್ ಎಂಬ ಯೋಜನೆಯಲ್ಲಿ ಉಚಿತವಾದಂಥ ವಿದ್ಯುತ್ ನೀಡಲಿಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಹೀಗಾಗಿ ಈ ಹೊಸ ಯೋಜನೆಗಳನ್ನ ಇವತ್ತು ಪ್ರಕಟ ಮಾಡಿದ್ದಾರೆ ಕೇಂದ್ರದ ಸರ್ಕಾರದಿಂದ.